ಎಲ್ರಿಗೂ ಹಾಯ್, welcome back to ನಮ್ಮ ಯೂಟ್ಯೂಬ್ ಚಾನಲ್. ಅಂದ್ರೆ ನಂದು ಚಿರಂತ್ ಗೌಡ, ಇವ್ರದ್ದು ಸೌಮ್ಯ ಅವ್ರದ್ದು. ಈ ಎರಡು ಚಾನಲ್ ಕಡೆಯಿಂದ ನಾಡಿನ ಸಮಸ್ತ ಜನತೆಗೆ, ಸಾರಿ, ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೇವು ಬೆಲ್ಲ ತಿಂದು ಎಲ್ಲರೂ ಒಳ್ಳೇದು ಮಾತಾಡಿ.
ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ ಮಾತಾಡ್ತಿರೋದು. ಇವತ್ತು ನಾನು ಎಲ್ಲಿ ಬಂದಿದ್ದೀನಿ ಅಂತ ಅಂದರೆ, ಬನ್ನೇರುಘಟ್ಟದಲ್ಲಿ ಇರುವಂಥ ಸೋನಿ ಮೇಕಪ್ ಸ್ಟುಡಿಯೋಗೆ ನಾನು ಬಂದಿದ್ದೀನಿ ಮೇಕಪ್ ಮಾಡಿಸ್ಕೊಳ್ಳೋಣ ಅಂತ. ಮೇಕಪ್ ಕಲಿಯೋದು ಕಷ್ಟ, ಮೇಕಪ್ನ ಕಲ್ತ ಮೇಲೆ ಬೇರೆಯವ್ರಿಗೆ ಮೇಕಪ್ ಮಾಡಬೇಕು ಅಂದರೂ ಕಷ್ಟ ಇದೆ. ಯಾಕಪ್ಪ ಹೀಗೆ ಹೇಳ್ತೀನಿ ಅಂದರೆ, ಎಲ್ಲರ ಸ್ಕಿನ್ನು ಒಂದೇ ಥರ ಇರಲ್ಲ, ಒಬ್ಬೊಬ್ಬರ ಸ್ಕಿನ್ನು ಒಂದೊಂದು ಥರ ಇರುತ್ತೆ. ಅದರಲ್ಲೂ ನನ್ನ ಸ್ಕಿನ್ನಂತೂ ತುಂಬಾ ಸೆನ್ಸಿಟಿವ್, ಜೊತೆಗೆ ನನ್ನ ಸ್ಕಿನ್ನು ಪಿಗ್ಮೆಂಟೇಷನ್ ಇರುವಂಥ ಸ್ಕಿನ್ನು. ಹಾಗಾಗಿ ಅವರು ಆ ಪಿಗ್ಮೆಂಟೇಷನ್ನ ಹೇಗೆ ಕವರ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾಕೆಂದರೆ ಫೋಟೋಶೂಟ್ ಮಾಡಬೇಕಾದ್ರೆ ನಮ್ಮ ಫೇಸ್ ಪಿಗ್ಮೆಂಟೇಷನ್ ಇದೆಯಾ ಇಲ್ವಾ ಅನ್ನೋದು ನೀಟಾಗಿ ಗೊತ್ತಾಗ್ಬಿಡುತ್ತೆ. ನಮ್ಮ ಸೋನು 2 ದಿನದಿಂದ ನನಗೆ ಯಾವ ಥರ ಕಾಸ್ಟ್ಯೂಮ್ ಹಾಕಬೇಕು ಏನು ಅನ್ನೋದ್ರ ಬಗ್ಗೆ ತುಂಬಾ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ರು. ಹಾಗಾಗಿ ಕೊನೆಗೆ ಅವರೇ ಸೆಲೆಕ್ಷನ್ ಮಾಡಿದ್ರು. ನಾನಂತೂ ಏನೂ ಎತ್ಕೊಂಡು ಹೋಗಿಲ್ಲ. ಸ್ಯಾರಿ, ಜ್ಯುವೆಲ್ರಿ ಸೆಟ್ಸು ಎಲ್ಲ ಅವ್ರದ್ದೇ. ನನಗಂತೂ ತುಂಬಾ ಇಷ್ಟ ಆಯಿತು ಮೇಕಪ್ಪು. ತುಂಬ ಚೆನ್ನಾಗಿ ಮೇಕಪ್ ಮಾಡಿದ್ರು. ನಾನಂತೂ ತುಂಬಾ ಚೆನ್ನಾಗಿ ಕಾಣ್ತಾಯಿದ್ದೆ. ನಮ್ಮ ಸೋನು ಮೇಕಪ್ ಆರ್ಟಿಸ್ಟು, ಅವರು ತುಂಬ ಕ್ಲಾಸಸ್ಗಳನ್ನ ಮಾಡಿದ್ದಾರೆ. ನಮ್ಮ ಅಕ್ಕನೂ ಕೂಡ ಮೇಕಪ್ ಆರ್ಟಿಸ್ಟು, ಮಂಜು ಅಕ್ಕ, ಅವರು ಕೂಡ ತುಂಬ ಕ್ಲಾಸಸ್ಗಳನ್ನ ಮಾಡಿದ್ದಾರೆ. ಸೋನಿ ಮೇಕವರ್ ಸ್ಟುಡಿಯೋ ಇಲ್ಲಿ ಬಂದಂಥ ತುಂಬ ಜನ ಸ್ಟೂಡೆಂಟು ಕಲಿತು ಅವರು ಕೂಡ ಓನಾಗಿ ಮೇಕಪ್ ಕ್ಲಾಸಸ್ಗಳನ್ನ ನಡೆಸ್ತಿದ್ದಾರೆ. ಯಾಕೆಂದರೆ ಅಷ್ಟು ಚೆನ್ನಾಗಿ ಇಲ್ಲಿ ಕ್ಲಾಸಸ್ಗಳನ್ನು ಕೂಡ ಮಾಡ್ತಾರೆ. ನಿಮಗೂ ಏನಾದರೂ ಮೇಕಪ್ನ ಕಲಿಬೇಕು ಅನ್ನೋದಾದರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ನ ನನ್ನ ಐಡಿಲಿ ಮೆನ್ಷನ್ ಮಾಡಿರ್ತೀನಿ.
ಏನಮ್ಮ ಕಾಣ್ತಿಲ್ಲ.
ತನ ಹೋಗ್ಬಿಟ್ಟು ಲೂಸ್ ಪೌಡರ್ ತಗೊಂಬ. ಓಪನ್ ಮಾಡಿ ಕ್ಯಾಪಲ್ಲಿ ಹಂಗೆ ಇಟ್ಟಿದೆ ನೋಡಿ.
ತುಂಬಾ ತಲೆನ ಕೆಡಿಸ್ಕೊಂಡು ನನಗೆ ಮೇಕಪ್ನ ಮಾಡಿದ್ದಾರೆ. ನಾನೆಷ್ಟು ಚೆನ್ನಾಗಿ ಕಾಣ್ತಿದ್ದೀನಿ ಅಂತ ಅಂದರೆ ಇದಕ್ಕೆಲ್ಲ ಕ್ರೆಡಿಟ್ ಬಂದು ನಮ್ಮ ಸೋನುಗೆ ಕೊಡಬೇಕು. ಅಷ್ಟು ಚೆನ್ನಾಗಿ ಅದ್ಭುತವಾಗಿ ನನಗೆ ಮೇಕಪ್ ಮಾಡಿದ್ರು. ಮತ್ತು ಹೇರ್ ಸ್ಟೈಲು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ನನಗೆ ನಾನೇ ಎಷ್ಟು ಸಲ ನೋಡ್ಕೊಂಡೋ ಗೊತ್ತಿಲ್ಲ. ನಾನು ಫಸ್ಟ್ ಟೈಮು ಅನಿಸುತ್ತೆ ತುಂಬ ಚೆನ್ನಾಗಿ ರೆಡಿಯಾಗಿರೋದು.
ಮೇಕಪ್ ಮಾಡೋದು ಅಂದರೆ ಅಷ್ಟು ಸುಲಭ ಅಂತ ಅನ್ಕೋತೀವಿ, ಅದು ಎಷ್ಟು ಕಷ್ಟ ಇದೆ ಅನ್ನೋದು ನಿಜವಾಗ್ಲೂ ನಾವೇನೋ ಕುತ್ಕೊಂಡು ಮೇಕಪ್ ಮಾಡಿಸ್ಕೋತೀವಿ, ಬಟ್ ಅವರು ನಿಂತ್ಕೊಂಡು ಮೇಕಪ್ ಮಾಡಬೇಕು ಗಂಟೆಗಟ್ಟಲೆ ಅಂದರೆ ತುಂಬಾ ಕಷ್ಟ ಇದೆ. ಒಂದು ಗೊಂಬೆ ಥರ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿ ನನಗೆ ಮೇಕಪ್ ಮಾಡಿ ಸ್ಯಾರಿ ಉಡಿಸಿ ಮತ್ತು ಜ್ಯುವೆಲ್ರಿ ಸೆಟ್ಟೆಲ್ಲ ಹಾಕಿದ್ದಾರೆ ಅಂದರೆ ಎಷ್ಟು ಟೈಮ್ ತೊಗೊಳ್ತು ಅಂತ ಅಂದರೆ ನಾನು ಕೂತಿರೋಳಗೆ ನನಗೆ ಸುಸ್ತಾಗ್ತಾಯಿತ್ತು. ಪಾಪ ಅವರು ನಿಂತ್ಕೊಂಡು ಮೇಕಪ್ ಮಾಡಬೇಕು ಅಂದರೆ ಎಷ್ಟು ಕಷ್ಟ. ಸ್ಕಿನ್ನು ತುಂಬ ಚೆನ್ನಾಗಿದೆ ಅಂದರೆ ಬೇಗ ಮೇಕಪ್ ಮಾಡಿ ಮುಗಿಸ್ಬೋದು, ಬಟ್ ಸ್ಕಿನ್ನು ಚೆನ್ನಾಗಿಲ್ಲ, ಸ್ವಲ್ಪ ಸೆನ್ಸಿಟಿವ್ ಇದೆ, ಮತ್ತು ಏನಾದರೂ ಈ ಪಿಗ್ಮೆಂಟೇಷನ್ನು ಪಿಂಪಲ್ಸು ಇದೆ ಅಂದರೆ ತುಂಬಾ ಕಷ್ಟ ಇದೆ. ಯಾಕೆಂದರೆ ನೋಡಿ ಅವ್ರಿಗೆ ಮೇಕಪ್ನ ಮಾಡಬೇಕು, ಹೆಂಗೆ ಬೇಕಂಗೆ ಮೇಕಪ್ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಇದೆ.
ಹೊಸದಾಗಿ
ಮೇಕಪ್ನ ಕಲಿಯೋರಿಗೆ ನನ್ನ ಕಡೆಯಿಂದ ಒಂದು ಕಿವಿ ಮಾತು ಏನಪ್ಪ ಅಂತ ಅಂದರೆ, ನೀವು ಮಾಡೆಲ್ಸ್ಗಳನ್ನ ಕರೆಸುವಾಗ ನೀವು ತುಂಬ ಚೆನ್ನಾಗಿರೋರನ್ನೇ ನೀವು ಕರೆಸಿದಾಗ ಏನಾಗ್ಬಿಡುತ್ತೆ, ನೀವು ಅವ್ರಿಗೆ ಮೇಕಪ್ ಮಾಡಿ ನೀವು ಅಡ್ಜಸ್ಟ್ ಆಗಿಬಿಡ್ತೀರ. ಆದಷ್ಟು ಪಿಗ್ಮೆಂಟೇಷನ್ ಇರೋರು ಮತ್ತು ಮುಖದಲ್ಲಿ ಪಿಂಪಲ್ಸ್ ಆಗಿರೋರು, ಮಾರ್ಕ್ ಇರೋರು, ಇಂಥವ್ರನ್ನ ನೀವು ಕರೆಸಿ ಮೇಕಪ್ ಮಾಡಿದ್ರೆ ಮಾತ್ರ ನಿಮಗೆ ಸೂಪರಾಗಿ ಇನ್ನೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಯಾಕೆ ಅಂದರೆ ಮುಖ ಚೆನ್ನಾಗಿರೋರಿಗೆ ನೀವು ಮೇಕಪ್ ಮಾಡಿದರೆ ಆರಾಮಾಗಿ ನಿಮಗೊಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆದರೆ ಮುಖದಲ್ಲಿ ಪ್ರಾಬ್ಲಮ್ ಇರೋರನ್ನ ನೀವು ಕರೆಸಿ ನೀವು ಮೇಕಪ್ ಮಾಡಿದ್ರೆ ನಿಮಗೆ ಅದರಲ್ಲಿ ನೀವು ಹೇಗೆ ಮೇಕಪ್ ಮಾಡಿದ್ದೀರಾ ಅನ್ನೋದು ನಿಮಗೆ ರಿಸಲ್ಟ್ ಸಿಗುತ್ತೆ. ವಿಡಿಯೋ ತೆಗೆಯುವಾಗ ಆ ಮಾರ್ಕ್ಗಳು ಬರುತ್ತಾ ಇಲ್ವಾ ಅನ್ನೋದು ನೀವು ಅಬ್ಸರ್ವ್ ಮಾಡ್ಬೋದು. ಜೊತೆಗೆ ಅಲ್ಲಿ ಏನಾಗಿದೆ, ಇನ್ನೂ ನಾವು ಏನು ಮಾಡಬೇಕಿತ್ತು ಅನ್ನೋದ್ರ ಬಗ್ಗೆ ಇನ್ನೂ ಎಕ್ಸ್ಟ್ರಾ ನೀವು ತಿಳ್ಕೊಬೋದು. ಹಾಗಾಗಿ ನೀವು ಕ್ಲಾಸಸ್ ಏನಾದರೂ ಹೊಸದಾಗಿ ತೊಗೊಂಡು ಯಾರಿಗಾದ್ರೂ ಮೇಕಪ್ ಮಾಡ್ತಿದ್ದೀರಾ ಅನ್ನೋದಾದರೆ ನಂತರ ಮುಖದಲ್ಲಿ ಪಿಗ್ಮೆಂಟೇಷನ್ ಆಗಿರೋರನ್ನ ಕರೆಸಿ ಮೇಕಪ್ ಮಾಡಿ. ಯಾಕೆ ಅಂದರೆ ನಿಮಗೆ ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತು ನೀವು ಅವ್ರಿಗೆ ಏನು ಮಾಡಬೇಕು, ಎಕ್ಸ್ಟ್ರಾ ಮೇಕಪ್ ಏನು ಕಲಿಬೇಕು, ಏನು ಮಾಡಬೇಕು ಅನ್ನೋದನ್ನು ಕೂಡ ನೀವು ಕ್ಲಾಸಲ್ಲೇ ಕಲ್ತ್ಕೋಬೋದು. ನೀವು ಕೋರ್ಸ್ ಮುಗಿಸಿ ನೀವು ಬಂದ ಮೇಲೆ ಈ ಥರ ಪಿಗ್ಮೆಂಟೇಷನ್ ಇರೋರಿಗೆಲ್ಲ ನೀವು ಮೇಕಪ್ ಮಾಡಿ ಅವರು ಅದನ್ನು ಇಷ್ಟಪಟ್ಟು ಓಕೆ ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿದ್ರೆ ನೀವು ಚೆನ್ನಾಗಿ ಕಲ್ತಿದ್ದೀರಾ ಅಂತ. ಬಟ್ಟು ನೀವು ಕಲ್ತು ಬಂದು ಕೂಡ ಈ ಥರ ಪಿಗ್ಮೆಂಟೇಷನ್ ಇರೋರಿಗೆ, ಮಾರ್ಕ್ ಇರೋರ್ಗೆ ಏನಾದರೂ ಮೇಕಪ್ ಮಾಡಿದರೂ ಅದು ಸರಿ ಬಂದಿಲ್ಲ, ಅದು ಕಾಣ್ತಿದೆ ಅಂತ ಅಂದರೆ ನೀವಿನ್ನೂ ಕಲಿಬೇಕು ಅಂತಲೇ ಇದು. ಹಾಗಾಗಿ ಆದಷ್ಟು ಈ ಥರ ಪ್ರಾಬ್ಲಮ್ಸ್ ಇರೋರಿಗೆ ನೀವು ಮೇಕಪ್ ಮಾಡಿ ಅಂತ ಹೇಳ್ತೀನಿ. ಯಾಕೆಂದರೆ ಕಲ್ತಿರೋರು, ತುಂಬ ಎಕ್ಸ್ಪೀರಿಯೆನ್ಸ್ ಇರೋರು ಏನೆಲ್ಲ ಆರಾಮಾಗಿ ಮೇಕಪ್ ಮಾಡಿಬಿಡ್ತಾರೆ. ಅದೇ ಹೊಸದಾಗಿ ಕಲ್ತಿರೋರ್ಗೆ ಏನಾಗ್ಬಿಡುತ್ತೆ, ಕಷ್ಟ ಆಗ್ಬಿಡುತ್ತೆ. ಅದನ್ನು ನೀವೇನೇ ಇದ್ದರೂ ಕ್ಲಾಸಲ್ಲೇ ನೀವು ಈ ಥರ ಪಿಗ್ಮೆಂಟೇಷನ್ ಇರೋರಿಗೆಲ್ಲ ನೀವು ಮೇಕಪ್ ಮಾಡ್ತಾ ಬಂದರೆ ಖಂಡಿತ ನೀವು ಒಳ್ಳೆ ಆರ್ಟಿಸ್ಟ್ ಆಗ್ತೀರಾ ಮುಂದೆ.
ನಮ್ಮ ಅಕ್ಕ ಇವರೇ, ಮಂಜು ಅಕ್ಕ. ಇವರು ಕೂಡ ಕಷ್ಟಪಟ್ಟು ಇವತ್ತು ದೊಡ್ಡ ಮಟ್ಟಕ್ಕೆ ಬಂದಿದ್ದಾರೆ. ಇವ್ರ ಕತೆನ ಕೇಳಿದ್ರೆ ನಿಜವಾಗ್ಲೂ ಒಂಥರ ಭಯನೂ ಆಗುತ್ತೆ, ಒಂಥರ ಕಳ್ಳು ಚುರುಕನ್ನುತ್ತೆ. ಅಷ್ಟು ಕಷ್ಟಗಳನ್ನ ಪಟ್ಕೊಂಡು ಇವತ್ತು ಈ ಸ್ಟೇಜಿಗೆ ಬಂದಿದ್ದಾರೆ. ಒಂದಂತೂ ಸತ್ಯ, ಕಷ್ಟಪಡ್ದೇ ಮನುಷ್ಯ ಮೇಲೆ ಬರೋಕ್ಕಾಗಲ್ಲ. ಕೂತುತ್ತವೆ ನಮಗೆಲ್ಲ ಬೇಕು ಅಂದರೆ ಏನೂ ಸಿಗಲ್ಲ. ಆದರೆ ನಮ್ಮ ಅಕ್ಕ ಅವರು ಹಿಂದೆ ಎಷ್ಟೆಷ್ಟು ಕಷ್ಟಗಳನ್ನ ಪಟ್ಕೊಂಡು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತ ಅಂದರೆ, ಅವರು ಕೂಡ ರಾಯರನ್ನ ತುಂಬ ನಂಬಿದ್ದಾರೆ, ರಾಯರನ್ನ ತುಂಬ ಪೂಜೆ ಮಾಡ್ತಾರೆ. ಅವರ ಶ್ರಮಕ್ಕೆ ರಾಯರು ತಕ್ಕ ಫಲವನ್ನು ಕೊಟ್ಟಿದ್ದಾರೆ. ಇವತ್ತು ಅವರು ತುಂಬ ಚೆನ್ನಾಗಿದ್ದಾರೆ. ಇವತ್ತೊಂದು ದೊಡ್ಡ ಸೋನಿ ಮೇಕಪ್ ಸ್ಟುಡಿಯೋನ ಮಾಡಿದ್ದಾರೆ ಅಂತ ಅಂದರೆ ಅವರ ಶ್ರಮ. ನೋಡೋರು ಏನಪ್ಪ ಇವರು ಇಷ್ಟೊಂದೆಲ್ಲ ಮಾಡಿದಾರಾ ಹಂಗೆ ಹಿಂಗೆ ಅಂತಾರೆ. ಆದರೆ ಅದ್ರ ಹಿಂದೆ ಎಷ್ಟು ಶ್ರಮ ಇದೆ, ಎಷ್ಟು ಕಷ್ಟ ಇದೆ. ಸೋನಿ ಮೇಕವರ್ ಸ್ಟುಡಿಯೋ ಮಾಡಬೇಕು ಅಂದರೆ ಅವ್ರು ಎಷ್ಟು ಶ್ರಮ ಬಿದ್ದಿದ್ದಾರೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತು. ನನ್ನ ಮೇಕಪ್ ಅಂತೂ ಆಯಿತು, ಫೋಟೋಶೂಟು ಆಯಿತು. ಫೋಟೋಶೂಟ್ಗೋಸ್ಕರ ನಾವು ಮತ್ತೆ ಹೊರಗಡೆ ಬಂದ್ವಿ. ಲೊಕೇಶನ್ ಅಂತೂ ತುಂಬಾ ಚೆನ್ನಾಗಿತ್ತು, ನಮಗಂತೂ ತುಂಬಾ ಇಷ್ಟ ಆಯಿತು. ಇವ್ರ ಹೆಸರು ಐಶು ಅಂತ, ಅವರು ಕೂಡ ಮಾಡಲು, ಅವರು ಕೂಡ ನಮ್ಮ ಜೊತೆ ಬಂದರು. ಅವರು ನಾನು ಆಲ್ರೆಡಿ ಹೋಗೋಷ್ಟರಲ್ಲಿ ಮೇಕಪ್ ಹಾಕಿಸ್ಕೋತಾಯಿದ್ರು. ನಾವು ಸ್ಟಾರ್ಟಿಂಗು ಮಾತಾಡಿದ್ದು ಕಮ್ಮಿ, ಅಷ್ಟೊಂದು ಮಾತಾಡಿಲ್ಲ. ಆಮೇಲೆ ನಾವು ತುಂಬಾ ಕ್ಲೋಸ್ ಆದ್ವಿ. ಹೋಗ್ತಾ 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 ತುಂಬ ಚೆನ್ನಾಗಿ ಮಾತಾಡಿಕೊಂಡು ಹಾಗೆ ನಾವು ನಕ್ಕೊಂಡು.
ಏನ್ ಗೊತ್ತಾ, ಆ ಕಡೆಯಿಂದ ಒಬ್ರು ಬರ್ತೀರಾ, ಈ ಕಡೆಯಿಂದ ಒಬ್ರು.
ನಮ್ಮ ಯೂಟ್ಯೂಬ್ ಬ್ಲಾಗ್ ಎಲ್ಲ.
ಹೌದು, ಹೇಳಿದ್ರು.
ಅಕ್ಕ ಹೇಳಿ, ನಾನು ಹೇಳ್ತಿದ್ದೆ ಯಾವಾಗ್ಲೂ welcome back to my channel.
ನಂದು ಚಾನಲ್ಲೇ ಇಲ್ವಲ್ಲ.
ನನ್ನ ಚಾನಲ್ ಹೆಸರು ಹೇಳಿ.
Welcome back to Sowmyashree channel.
Soumyashree.
Hi ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಐಶ್ವರ್ಯ ಅಂತೇಳಿ. ಸೊ ನಾವಿವತ್ತು ಸೌಮ್ಯ ಅವ್ರದ್ದು ಯೂಟ್ಯೂಬ್ ಚಾನಲ್ ಹ್ಯಾಕ್ ಮಾಡಿದೀವಿ. So welcome back to our YouTube channel.
ಏ ಕ್ರೇಜಿ.
ಮೊದಲು
ಐಶ್ವರ್ಯ.
ಐಶ್ವರ್ಯ ಅವ್ರು ಹೇಳಿದ್ದಾರೆ. Thank you, thank you so much.
ಈ ಕಡೆ ಬನ್ನಿ.
ಬಂದ್ರು.
ಮೇಕಪ್ ಆರ್ಟಿಸ್ಟ್.
ನಾನು ಇವತ್ತಿಷ್ಟು ಚೆನ್ನಾಗಿ ಕಾರಣಕ್ಕೆ ಕಾರಣ ಇವರೇ, ಇವರೇ.
ಹಲೋ.
ಮೇಕಪ್ ಎಲ್ಲ ಮಾಡಿಕೊಂಡು ಬರೋಷ್ಟರಲ್ಲಿ ತುಂಬಾ ಲೇಟ್ ಆಯಿತು. ಯಾಕೆಂದರೆ ನಾನು ಹೋಗಿದ್ದೆ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ತುಂಬಾ ಲೇಟ್ ಆಗಿಬಿಟ್ಟಿತ್ತು ಮಧ್ಯಾಹ್ನ. ಹಾಗಾಗಿ ಮೇಕಪ್ ಎಲ್ಲ ಆಯಿತು, ತುಂಬ ಲೇಟಾಗಿತ್ತು. ಹೊರಗಡೆ ಶೂಟ್ ಮಾಡಬೇಕು ಅಂತೇಳಿ ನಾವು ಇಲ್ಲಿ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಪ್ಲೇಸ್ ಅಂತೂ ಚೆನ್ನಾಗಿತ್ತು. ಮತ್ತು ಹಳೆ ಮನೆ, ತೊಟ್ಟಿ ಮನೆ ತುಂಬ ಇಷ್ಟ ಆಯಿತು.
ಆಂಟಿ ಕಿವಿ ಓಲೆ ಸರಿ ಮಾಡ್ಕೊ ಅಂತ ಹೇಳೋದ್ ಬಿಟ್ಟು ಕಿವಿ ಕ್ಲೀನ್ ಮಾಡ್ಕೊ.
ಕಿವಿ ಕ್ಲೀನ್ ಮಾಡ್ಕೊ ನೀನು ಅಂತ. ಕಿವಿ ಕ್ಲೀನ್ ಮಾಡ್ಕೊಳಕ್ ಅಲ್ಲಿಂದ ಇಲ್ಲಿ
ಬಂದಿರೋದು. ಪಕ್ಕದಲ್ಲಿ ಕೆರೆ ಇದೆ,
ಅಲ್ಲಿ ಬೋಟು ಇದೆ.
ಮಾಡ್ಬೋದು.
ಓಕೆ ಡನ್, ವಿಶಸ್ ಹೇಳೋಣ ಅವ್ರು ಕ್ಲಿಪ್ಪಿಂಗ್ಸ್ ತಗೋ.
ಬೇವಿನ ಸೊಪ್ಪಿದೆ.
ಆಂಟಿ ನಿಮ್ ಜಡೆ ಹಿಂದೆ ಹಾಕೊಳ್ಳಿ.
ಹೌದು.
ಓಕೆನಾ?
ಅಲ್ಲ, ಬೇವಿನ ಸೊಪ್ಪಿದೆ.
ನೀನ್ ಇದಕ್ಕಿದಂಗೆ ಬಂದು ಬೇವಿನ ಸೊಪ್ಪು ತರ್ತಾ ಇದ್ದು.
ತಗೊಂಡ್ ಬರಲ್ಲ ಗೊತ್ತು.
ಇಲ್ಲ ಇಲ್ಲ, ತಗೋ.
Okay, ready, start.
ಅವರೇನೋ ಬೇವಿನ ಸೊಪ್ಪು ತರ್ತಾರಂತೆ ಇರು.
ಮಾವಿನಕಾಯಿನೂ ತರ್ತೀನಿ.
ಅಲ್ಲ, ಬೇವಿನ ಸೊಪ್ಪು ಮಾವಿನಕಾಯಿ ಇಟ್ಕೊಂಡು ಹೇಳೋಣ ಅಂತ.
ಆಂಟಿ ಸವಾಸ ಬೇಡ ಅಂತ ಐಶು ಅವ್ರು ಹೇಳ್ತಾ ಇದ್ದಾರೆ.
ಏನು ಸಿಕ್ಕಿಲ್ಲ ನೋಡಿ ಅಲ್ಲಿ.
ಏ ಏ ಹಿಂಗೆ ಎಳೀರಿ, ನಮ್ಮಮ್ಮ ಕೂದ್ಲು.
ಜಾಸ್ತಿ ಎಳಿಬೇಡಿ ಅದು.
ಹಿಂಗೆ ಕ್ಯಾಮ್ರಾ ನೋಡ್ಬೇಕು. ವಲ್ಸುಡ್ರ ಅಪ್ಪ ಮಮ್ಮಿ ಕ್ರಿಯೇಷನ್.
ಐಶ್ವರ್ಯ ಚಪಾತಿ ಆಗ್ಬೋದು.
ಬೇಡಪ್ಪ, ಈಗ ಜಾಸ್ತಿ ಎಳಿಬೇಡಿ ಎಲ್ಲಾರು.
ಆಯ್ತಾ?
ಓಕೆ.
ಸ್ಟಾರ್ಟಾ? 3, 2, 1. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you.
ಬೇಡ ಅಂದ್ರು ನಮ್ಮ ಅಕ್ಕ ಮನೆ ತನಕ ಬಂದು ನಮಗೆ ಹೊಟ್ಟೆ ತುಂಬ ಊಟ ಕೊಡಿಸಿ ಕರ್ಕೊಂಡೋಗಿ ಮನೆ ಹತ್ರ ಬಿಡ್ತೀನಿ ಅಂತ ಹೇಳಿ ನಮ್ಮ ಜೊತೆಲೆ ಬರ್ತಿದ್ದಾರೆ. ನಮ್ಮ ಅಕ್ಕ ಮೇಕಪ್ ತೆಗ್ದಾಳೆ, ನಾನು ಮೇಕಪ್ ತೆಗಿಲಿಲ್ಲ.
Thank you so much Sony makeover studio ಮತ್ತು ಸೋನುಗೆ ಮತ್ತು ನಮ್ಮ ಅಕ್ಕ ಮಂಜುಳಾ ಅಕ್ಕಗೆ thank you so much. ನಮ್ಮನ್ನಂತೂ ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಯುಗಾದಿ ಹಬ್ಬದ ಕಾನ್ಸೆಪ್ಟ್ ಮಾಡಬೇಕು ಅಂಥೇಳಿ ನಮ್ಮನ್ನು ಕರೆಸಿ ಮೇಕಪ್ ಮಾಡಿ ಅಷ್ಟು ಸುಂದರವಾಗಿ ಕಾಣೋ ಥರ ಮಾಡಿ ಫೋಟೋಸ್ ಎಲ್ಲ ತೆಗೆದು ವೀಡಿಯೋಸ್ ಎಲ್ಲ ಮಾಡಿ ನಮಗೆ ಹೊಟ್ಟೆ ತುಂಬ ಊಟ ಹಾಕಿ ಊಟನ ರಾತ್ರಿ ಮನೆಗೆ ಹೋಗ್ಬೇಕಾದ್ರೆ ಬಿಡದಂತೆ ನಮ್ಮನ್ನು ಕರ್ಕೊಂಡು ಬಂದು ರಾಮೇಶ್ವರ ಕೆಫೆ.
ನಮಸ್ತೆ, ನಾವಿವತ್ತು ಎಲ್ಲಿ ಬಂದಿದ್ದೀವಿ ಅಂದರೆ ರಾಮೇಶ್ವರ ಕೆಫೆಗೆ ಬಂದಿದ್ದೀವಿ ತಿನ್ನೋಣ ಅಂತ. ಆಲ್ರೆಡಿ 12 ಗಂಟೆ ಆಯಿತು. ಹೊಸ ಬ್ಲಾಗರ್ ಇದ್ದಾರೆ, ಅವ್ರು ನಾನು ಏನು ಮಾತಾಡಲಿ ಅಂತ ತಲೆ ಕೆಡ್ಸ್ಕೊಂಡಿದ್ದಾರೆ. ಮಾತಾಡಿ ಇವಾಗ ಸ್ವಲ್ಪ.
ಆ ಹೊಸ ವ್ಲಾಗರೇ ನಾನು. ಸೊ ನನ್ನ ಹೆಸರು ಚಿರಂತ್ ಗೌಡ ಅಂತ. ನಂದು ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಆಗಿದೆ. ಇವತ್ತು ನಮ್ಮ ಸೀನಿಯರ್ ಯೂಟ್ಯೂಬರ್ನ ಮೀಟ್ ಮಾಡಿದ್ದೀವಿ ಅಟ್ ರಾಮೇಶ್ವರಂ ಕೆಫೆಯಲ್ಲಿ. ಅವ್ರು ನಮಗೋಸ್ಕರ ಮಸಾಲೆ ರೊಟ್ಟಿ ಎಲ್ಲ ಕೊಡಿಸಿದ್ದಾರೆ. ಸೊ ಫಸ್ಟ್ ಮೀಟಲ್ಲಿ ಅವ್ರು ಇಷ್ಟೊಂದೆಲ್ಲ ಕೊಡಿಸ್ತಾ ಇದ್ದಾರೆ. ಪ್ಲೀಸ್ ಯಾರ್ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಚಿರಂತ್ ವ್ಲಾಗ್ಸ್ ಅಂತ ಒಂದು ಹೊಸ ಯೂಟ್ಯೂಬ್ ಚಾನಲ್ ಇದೆ, ಹೋಗ್ಬಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ಚೆಕ್ ಮಾಡ್ತೀನಿ, ಯುಗಾದಿ ಹಬ್ಬಕ್ಕೆ ಮಿನಿಮಮ್ 25,000 ಜನ ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ. ಸೌಮ್ಯ ಅವರು ನಿಮ್ಗೆಲ್ರಿಗೂ ಗಿವ್ ಅವೇ ಕೊಡ್ತಾರೆ.
ಒಬ್ಬ ಹೊಸ ಟ್ಯಾಲೆಂಟೆಡ್ಗೆ ಅವರು ಒಂದೊಳ್ಳೆ ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಪಾಪ ಅವ್ರ ಪೇಜಲ್ಲಿ ನಮ್ಮ ಚಾನಲ್ನ ಪ್ರಮೋಟ್ ಮಾಡ್ತಾ ಇದ್ದಾರೆ. ಇಷ್ಟು ಹೇಳ್ತಾ ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you so much. Please subscribe my channel.
ಮುಗಿಸ್ಬಿಟ್ರು, ಇನ್ನು ಬಾಕಿ ತೋರಿಸಿ ಅವ್ರನ್ನ.
ಹಾಂ, ಬನ್ನಿ ಬನ್ನಿ ಬನ್ನಿ, ನಮ್ಮ ಮಿನಿ ಸಬ್ಸ್ಕ್ರೈಬರ್ಸ್ನ ತೋರಿಸ್ತೀನಿ. ಸಾರಿ, ಮಿನಿ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಫಸ್ಟ್ಲಿ ನಾವು ಇಂಟ್ರೊಡಕ್ಷನ್ ಮಾಡ್ತಾ ಇದ್ದೀವಿ. The one man army Darshan ಅವರು, ಸನ್ ಆಫ್ ಮಂಜುಳಾ ಅಮ್ಮ. ಸೊ ಇವರು ನಮ್ಮ ಸೀನಿಯರ್ ಯೂಟ್ಯೂಬರ್ ಸೌಮ್ಯ ಅವರು. ಇವರು ಸ್ನೇಹ ಅಂತ. ಇವರು ಮಿಸ್ ಐಶ್ವರ್ಯ ಅವರು, professional model, and Miss Soni ಅವರು, professional makeup and hair artist, upcoming boutique designer. So ನಮ್ಮ ಮಹೇಶ್ ಅವರು ಇದ್ದಾರೆ ಇಲ್ಲಿ. ಇವ್ರು ನಮ್ಮ ಎಲ್ರಿಗೂ ಒಬ್ಬರು. ಇನ್ನೊಬ್ರು ಬ್ರೋ ಕಾಣಿಸ್ತಾ ಇಲ್ಲ, ಎಲ್ಲೋಗಿದ್ದಾರೆ ಅಂತ. ಅಲ್ಲಿ ಬರ್ತಾ ಇದ್ದಾರೆ ನೋಡಿ, ಬ್ಲೂ ಕಲರ್ ಶರ್ಟು, ಅವರೇ ನಮ್ಮ ಇನ್ನೊಬ್ರು ಬ್ರೋ, ನಮ್ಮ ಎಲ್ರಿಗಿನ್ನ ಸೀನಿಯರ್ ಬ್ರೋ ಅವರು. ಬಾಲು, ಇವಾಗ ಸೌಮ್ಯ ಅವರ ಚಾನಲಲ್ಲಿ ನನ್ನ ಚಾನಲ್ನ ಪ್ರಮೋಟ್ ಮಾಡ್ತಾ ಇದ್ದೀನಿ. ನನ್ನ ಬಗ್ಗೆ ಏನಾದರೂ ಒಂದೆರಡು ಮಾತೇಳು. ಸೌಂಡ್ ಹಾಕಿರ್ತೀವಿ, ಇದೆಲ್ಲ ಎಡಿಟೆಡ್. ಪ್ಲೀಸ್ ಇದು ಈ ಕ್ಲಿಪ್ನೇ ನೋಡಬೇಡಿ. ಆ ಬ್ಲೂ ಕಲರ್ ಶರ್ಟ್ ಅವ್ನು ಮಾತಾಡಿದ್ರೆ ಅದನ್ನ ಮ್ಯೂಟ್ ಮಾಡಿ.
ಯುಗಾದಿ ಹಬ್ಬದ ಶುಭಾಶಯಗಳು.
ಇನ್ಸ್ಟಾಗ್ರಾಮ್
ಹೇಳಿ ಅಪ್ಪ.
ಹೊಸ ಫೀಚರ್ ಐಫೋನ್ ಅಲ್ಲಿ.
ಹೇಳ್ದೇವ್ರು.
ಈಗ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ತುಂಬ ಲೇಟ್ ಆಯಿತು. ನಿಮಗೂ ಏನಾದರೂ ಮೇಕಪ್ ಕ್ಲಾಸಸ್ ಬೇಕು, ನೀವು ಏನಾದರೂ ಕಲಿಬೇಕು ಅನ್ನೋದಾದರೆ ಮೇಕವರ್ ಸ್ಟುಡಿಯೋ ಅವ್ರದ್ದು ನಂಬರ್ನ ಹಾಕಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. Thank you.